ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ಶುಕ್ರವಾರ ವಿಶೇಷ ರಂಗೋಲಿ ಹಾಕಿನಿ, ತೋರಿಸ್ತೀನಿ. ಪಕ್ಷಮಾಸ ವಿಶೇಷ ವಿಷ್ಣುಪಾದ ಬಿಡಿಸೇಬೇಕು ಮತ್ತು ಪ್ರತಿದಿನ ಹಾಕುವ ರಂಗೋಲಿ ಜೊತೆಗೆ ಶುಕ್ರವಾರ ಅಲ್ಲ ಎಲ್ಲ ಲಕ್ಷ್ಮೀ ರಂಗೋಲಿಗಳು ಹಾಕ್ತೀನಿ ಅಲ್ಲ, ಅವೇ ರಂಗೋಲಿ ಅಲಂಕಾರ ಈಗ ನೋಡ್ರಿ. ಇವೇ ರಂಗೋಲಿಗಳು ಇರ್ತಾವ, ಆಗಲಿ ಅಲಂಕಾರಗಳು ಮಾತ್ರ ಸ್ವಲ್ಪ ಬೇರೆ ಇರ್ತದ. ಪ್ರತಿದಿನ ಒಂದು ರೀತಿಯಲ್ಲಿ ಬಿಡಿಸ್ತೀನಿ ಅಷ್ಟೇ. ಒಬ್ಬರು ಮೆಸೇಜ್ ಮಾಡಿದ್ರು, ಚಾತುರ್ಮಾಸ ರಂಗೋಲಿ ಪಕ್ಷಮಾಸ ರಂಗೋಲಿ ಒಟ್ಟಿಗೆ ಒಂದೇ ಕಡೆ ಬಿಡಿಸಬಹುದಾ ಅಂಥೇಳಿ. ಈ ವಿಡಿಯೋದಾಗ ನಿಮ್ಮ ಸಂಶಯ ಎಲ್ಲ ಹೋಗ್ತದ.
ಪಾದ ಕಂಡು
ನಾನು ಒಂದೇ ಕಡೆ ಬಿಡಿಸ್ತೀನಿ. ವಿಷ್ಣುಪಾದ ಮುಕ್ತಿಮಾರ್ಗ ಅಷ್ಟೇ ಅಲ್ಲ, ಪಕ್ಷಮಾಸದಾಗ ಬಿಡಿಸೋದು. ಚಾತುರ್ಮಾಸ ಹಾಡ್ದಾಗನೇ ಇರ್ತದಲ್ಲ, ವಿಷ್ಣುಪಾದ ಕೂಡ ಚಾತುರ್ಮಾಸ ರಂಗೋಲಿ ಒಳಗೆ ಬಿಡಿಸಬಹುದು ಅಂಥೇಳಿ ಚಾತುರ್ಮಾಸ ಹಾಡನ್ನ ಒಂದ್ಸಲ ಚೆಕ್ ಮಾಡಿರಿ. ಎಲ್ಲರೂ ಹಾಡನ್ನ ಡಿಸ್ಕ್ರಿಪ್ಷನ್ದಾಗ ಇಡ್ರಿ ಅಂಥೇಳಿ ಮೆಸೇಜ್ ಮಾಡ್ತಾಯಿರಿ. ಟ್ರೈ ಮಾಡ್ತೀನಿ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಶೇರ್ ಮಾಡಲಿಕ್ಕೆ. ಥ್ರೋಟ್ ಇನ್ಫೆಕ್ಷನ್ಲಿಂತ ಸ್ವಲ್ಪ ಧ್ವನಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅದ, ನೀವೆಲ್ಲರೂ ಅರ್ಥ ಮಾಡ್ಕೋತೀರಿ ಅಂಥೇಳಿ ಅಂದ್ಕೋತಾ ಇದೀನಿ.
ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು.
ಚಾತುರ್ಮಾಸ ರಂಗೋಲಿ ಜೊತೆಗೆ ಪಕ್ಷಮಾಸ ರಂಗೋಲಿ ಕೂಡ ಬಿಡಿಸ್ಬೋದಾ ಇಲ್ಲ ಅಂಥೇಳಿ ನಿಮ್ಗೆ ಏನನ್ನ ಮಾಹಿತಿ ತಿಳಿದ್ರೆ ನಂಗೆ ಕಾಮೆಂಟ್ ಹಾಕ್ರಿ.
ನೀಲ ಬಣ್ಣದೊಪ್ಪುವ ಸುಂದರ ಶುಭಕಾಯ ಇಂದಿರೆ ಲೋಲ ತ್ರಿಜಗ ಮೋಹನಾಕಾರ ಕೊರಳ ಪದಕ ಮಾಲ ಕೌಸ್ತುಭ ಮುಕುಟ ಮಣಿಹಾರ ರತ್ನದುಂಗುರ ಕಾಲಲ್ ಹೊಳೆಯುವ ಗೆಜ್ಜೆ ಸರಪಳಿ ಶಿಲವೈಷ್ಣವ ನಾಮ ಫಣೆಯಲಿ ಕಳರಕ್ಕಸ ಕುಲ ಸಂಹಾರನ ಫಲಸಾಗರ ಕನ್ಯವರನ ಫಲಮೂಲೋಕ ಸಾರ್ವಭೌಮನ ಮೇಲುಭೂವೈಕುಂಠದಲ್ಲಿ ಪಾದ ಕಂಡು ಪಾವನಾದೆನು. ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು. ಉದಯ ಕಾಲದಿ ಬಾಲನ ಅವತಾರ, ಮಧ್ಯಾಹ್ನ ಕಾಲದಿ ಸದಮಲಾಂಗದ ಯೌವನಾಕಾರ, ಸುಸಂಧ್ಯಾ ಕಾಲದಿ ಮುದುಕನಾಗಿ ಕಾಂಬ ಮನೋಹರ ಬಹುಮಹಿಮೆಗಾರ. ಪದುಮವದನ ಮದನ ನಯ್ಯ ಪದುಮವತಿಯ ಪ್ರಾಣಪ್ರಿಯ, ಒದಗಿ ಬಂದ ಭಕುತ ಜನರನು ಸುದಯದಿಂದ ಕರೆದು ಪ್ರಸಾದ ಮುದದಿ ನೀಡುತ್ತ ಕೃಪೆಯ ದೋರಿ ಸದಮಲ ಸಂಪದವ ನೀವನ. ಪಾದ ಕಂಡು ಪಾವನಾದೆನೋ ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನೋ. ಪುಟ್ಟದು ಕುಲಶಲ್ಯ ಜರತಾರ, ಕೈಯಲ್ಲಿ ಕಂಕಣ ಪಟ್ಟರತ್ನದ ನಡುವಿಗುಡಿದಾರ, ವರ್ಣಿಸುವರಾರೋ ಸೃಷ್ಟಿಯೊಳಗೀತ ಮೀರಿದವತಾರ, ಇನಕೋಟಿ ಪ್ರಭಾಕರ. ಬಿಟ್ಟು ವೈಕುಂಠ ಇಹಕ್ಕೆ ಸಾಗಿ ಬೆಟ್ಟದ ಮೇಲೆ ವಾಸನಾಗಿ, ಕೊಟ್ಟು ವರಗಳ ಮೂರು ಜಗಕ್ಕೆ ಶಟ್ಟಿಯಂದದಿ ಕಾಸುಕೊಳ್ಳುವ ದುಷ್ಟಭ್ರಷ್ಟರ ಶಿಷ್ಟರೆಲ್ಲರ ಇಷ್ಟದಾಯಕ ದಿಟ್ಟ ದೇವನ. ಪಾದ ಕಂಡು ಪಾವನಾದೆನೋ ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನೋ. ಒಂದೇ ಮನದಲ್ಲಿ ಸಕಲ ಸೇವಕರು ಭಯಭಕುತಿಯಿಂದಲಿ ಬಂದು ಹರಕೆಯ ತಂದು ನೀಡುವರು. ತುಂಬುರು ನಾರದರೊಂದಿಗಾನದಿಂಪಾಡಿ ಪೊಗಳುವರು, ಆನಂದ ಕೋರುವರು. ಹೊಂದಿ ಭಜಿಸುತ್ತ ಸಪ್ತ ಋಷಿಗಣ ಬಂದು ಇಳಿವರು ಬಿಡದೆಯನುದಿನ, ವಂದ್ಯ ನಿಗಮಾದಿ ಬಂಧು ಭಜಿಪರ ಕಂದುಗೊರಳಾದಿ ಬ್ರಹ್ಮ ಸುರರಿಂ ಗಂಧ ಪರಿಮಳ ಕುಸುಮ ದ್ರವ್ಯಗಳಿಂದ ಸೇವೆಯ ಗೊಂಬದೇವನ.
ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು. ತೀರದೀತನ ಲೋಕ ಶೃಂಗಾರ ಏರಿ ನೋಡಲು ಪಾರಗಿರಿ ತುದಿ ಗಾಳಿಗೋಪುರ.
ವಿಷ್ಣುಪಾದ ರಂಗೋಲಿ ಅರ್ಥ ಆಗಲ್ಕಿರೆ, ವಿಡಿಯೋ ಅರ್ಥ ಆಗಲ್ಕಿರೆ ಒಂದ್ಸಲ ಚಾನಲ್ನ ಚೆಕ್ ಮಾಡಿರಿ. ಆಲ್ರೆಡಿ ಹಾಕಿ ತೋರಿಸಿನಲ್ಲ, ಅದೇ ಪ್ರಕಾರ ಇಲ್ಲಿ ಬರಿತಾ ಇದೀನಿ. ಆಗಲಿ ಸ್ವಲ್ಪ ಸಣ್ಣ ಹಾಕ್ತಾಯಿನಿ. ಅರ್ಥ ಆಗಲ್ಕಿರೆ ಮಾತ್ರ ಚಾನಲ್ನ ಚೆಕ್ ಮಾಡಿರಿ.
ಚಿನ್ನದ ಕಳಸ
ಈಗ ವಿಷ್ಣುಪಾದ ಬಿಡಿಸಿ ಅದಕ್ಕೆ ಇಪ್ಪತ್ನಾಲ್ಕು ಕೇಶವನಾಮ ಅಲಂಕರಿಸಿನಿ. ನಿಮ್ಮೆಲ್ಲರಿಗೆ ಇಷ್ಟ ಅನಿಸಿದರೆ ಈ ರೀತಿಯಲ್ಲಿ ಹಾಕ್ರಿ.
ಧೀರ ವೆಂಕಟ ಶ್ರೀಶ ರಾಮನ.
ಇವೆಲ್ಲ ರಂಗೋಲಿಗಳು ನಿಮ್ಮೆಲ್ಲರಿಗೆ ಬರ್ತಾವಲ್ಲ, ಹೊಸ ರಂಗೋಲಿ ಏನಲ್ಲ. ಅಲಂಕಾರಗಳು ಮಾತ್ರ ಸ್ವಲ್ಪ ಬೇರೆ ರೀತಿಯಲ್ಲಿ ಹಾಕ್ತೀನಿ ಅಷ್ಟೇ. ವಿಷ್ಣುಪಾದ ರಂಗೋಲಿ ಜೊತೆಗೆ ಶುಕ್ರವಾರ ವಿಶೇಷ, ಪ್ರತಿ ಶುಕ್ರವಾರ ಹಾಕ್ತೀವಲ್ಲ, ಅಷ್ಟದಳ ಪದ್ಮ, ಶ್ರೀಚಕ್ರ ರಂಗೋಲಿ, ಲಕ್ಷ್ಮೀ ಹೃದಯ ರಂಗೋಲಿ, ಸೌಭಾಗ್ಯ ರಂಗೋಲಿ, ಇವೆಲ್ಲ ರಂಗೋಲಿ ಕೂಡ ಅಲಂಕರಿಸೀನಿ.
ಬಿದ್ದು ತೊಳಲಿ ಬಳಲುತ್ತ ಮೆದಿನಿಯೊಳು ಜನುಮ ತಾಳಿ ಅಭೇದ ಮತದ ಹಾದಿ.
ಇವೆಲ್ಲ ರಂಗೋಲಿಗಳು ಹೊಸವು ಏನಲ್ಲ, ಆಲ್ರೆಡಿ ಚಾನಲ್ದಾಗ ಹಾಕಿ ತೋರಿಸಿದ್ವಿ. ಎಲ್ಲರಿಗೆ ಈ ರಂಗೋಲಿ ಬರ್ತಾವ, ಆದರೆ ಅಲಂಕಾರ ಮಾತ್ರ ಈ ರೀತಿಯಲ್ಲಿ ಕೂಡ ಹಾಕಬಹುದು ಅಂತ ಹೇಳಿ ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೆ ಇಷ್ಟ ಆದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ.
ಪಾವನಾದೆನೋ, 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 ಪಾವನಾದೆನೋ.
ಈ ರಂಗೋಲಿಗಳು ಎಲ್ಲ ಶುಕ್ರವಾರನೇ ಬಿಡಿಸಬೇಕು ಅಂತ ಏನಿಲ್ಲ, ಒಳ್ಳೆ ದಿನ ಯಾವುದೇ ಆಗಲಿ ಪ್ರತಿದಿನ ಈ ರಂಗೋಲಿ ಬಿಡಿಸ್ಕೋಬೋದು.
ನೀಲ ಬಣ್ಣದೊಪ್ಪುವ ಸುಂದರ ಶುಭಕಾಯ ಇಂದಿರೆ ಲೋಲ ತ್ರಿಜಗ ಮೋಹನಾಕಾರ. ಕೊರಳ ಪದಕ ಮಾಲ ಕೌಸ್ತುಭ ಮುಕುಟ ಮಣಿಹಾರ ರತ್ನದುಂಗುರ ಕಾಲಲ್ ಹೊಳೆಯುವ ಗೆಜ್ಜೆ ಸರಪಳಿ ಶಿಲವೈಷ್ಣವ ನಾಮ ಫಣೆಯಲಿ ಕಳರಕ್ಕಸ ಕುಲ ಸಂಹಾರನ ಫಲಸಾಗರ ಕನ್ಯವರನ ಫಲಮೂಲೋಕ ಸಾರ್ವಭೌಮನ ಮೇಲುಭೂವೈಕುಂಠದಲ್ಲಿ ಪಾದ ಕಂಡು ಪಾವನಾದೆನು.
ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ವಿಷ್ಣುಪಾದನ ನಾರಾಯಣ ಹೃದಯದಲ್ಲಿ ಅಲಂಕರಿಸೀನಿ. ಈ ರಂಗೋಲಿ ನಾಳೆಗೆ ಬಿಡಿಸಬೇಕು. ಆಗಲೇ ಸಬ್ಸ್ಕ್ರೈಬರ್ ಒಬ್ಬರು ರಿಕ್ವೆಸ್ಟ್ ಮಾಡಿ ಮುಂಚೆನೇ ಹಾಕಿ ತೋರಿಸಿದ್ರೆ ನಾವು ಕೂಡ ಹಾಕಲಿಕ್ಕೆ ಅನುಕೂಲ ಆಗ್ತದಲ್ಲ ಅಂಥೇಳಿ ಮೆಸೇಜ್ ಮಾಡ್ಯಾರ. ಅದಕ್ಕೆ ನಾಳೆಗೆ ಹಾಕೋ ರಂಗೋಲಿ ಇವತ್ತನೇ ಹಾಕಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋನ ಅದೇ ಹಾಕಿ ತೋರಿಸ್ತೀನಿ. ಸಂಜೆಗೆ ವಿಡಿಯೋನ ಹಾಕ್ತೀನಿ. ಚಾನಲ್ನ ಚೆಕ್ ಮಾಡ್ತಾ ಇಡ್ರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಸುಸಂಧ್ಯಾಕಾಲದಿ ಮುದುಕನಾಗಿ ಕಾಂಬ ಮನೋಹರ ಬಹುಮಹಿಮೆಗಾರ. ಪದುಮವದನ ಮದನ ನಯ್ಯ ಪದುಮವತಿಯ ಪ್ರಾಣಪ್ರಿಯ ಒದಗಿ ಬಂದ ಭಕುತ ಜನರನು ಸುದಯದಿಂದ ಕರೆದು ಪ್ರಸಾದ ಮುದದಿ ನೀಡುತ್ತ ಕೃಪೆಯ ದೋರಿ ಸದಮಲ ಸಂಪದವ ನೀವನ. ಪಾದ ಕಂಡು ಪಾವನಾದೆನು ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು.